ಇವಾಗ ಬೇಗ ಎದ್ದಿದ್ದೀನಿ, ಅಡುಗೆ ಮಾಡಬೇಕು, ಇನ್ನೂ ಸಾಕಷ್ಟು ಕೆಲಸ ಇದೆ, ವಿಡಿಯೋ ಮಾಡೋಕ್ಕಾಗಲ್ಲ. ಅಡುಗೆ ಎಲ್ಲ ಮಾಡಾದಮೇಲೆ ಸಿಗ್ತೀನಿ. ಈ ದಿನದ ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಹೊರಟ್ವಿ ಈಗ. ಆಲ್ರೆಡಿ 9 ಗಂಟೆ ಆಗ್ಬಿಟ್ಟಿದೆ. ಬೇಗ ಹೋಗ್ಬೇಕು, ಒಂದು 8 ಗಂಟೆ ಒಳಗೆ, ಒಂದು 8 ಗಂಟೆ ಒಳಗೆ ಹೋಗ್ಬೇಕು ಅಂದ್ಕೊಂಡು, ಅದು ಯಾವಾಗಲೂ ಅಷ್ಟೇ, ಎಷ್ಟೇ ಬೇಗ ಹೋಗ್ಬೇಕು ಅಂದ್ಕೊಂಡ್ರು ಒಂದು ಅರ್ಧ ಗಂಟೆ 1 ಗಂಟೆ ಲೇಟ್ ಆಗಿಬಿಡುತ್ತೆ.
ಕೆಲಸ.
ಸುಮಾರು ಅಡುಗೆ ಎಲ್ಲ ಮಾಡಿ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ, ಅಲ್ಲಿ ಪೂಜೆ ಮಾಡಿ ಹೊಡೋದು ಲೇಟ್ ಆಯಿತು. ಸ್ಟಿಕ್ಕರ್ ಬಿದ್ದೋಗ್ಬಿಡ್ತು ಇವಾಗ ತಾನೇ. ಸ್ಟಿಕ್ಕರ್ ಬಿದ್ದೋಯ್ತು, ಮನೆಗೆ ಹೋಗಿ ಹಾಕೋತೀನಿ. ರಾತ್ರಿನೇ ನಾನು ನೆನ್ನೆಲೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ರಾತ್ರಿ ಒಬ್ಬಿಟ್ಟು ಕಾಯಿ ಒಬ್ಬಿಟ್ಟು ಬೇಯಿಸ್ಬಿಟ್ಟು ಮತ್ತೆ ಪುಳಿಯೋಗರೆನೂ ಮಾಡಿಟ್ಟಿದ್ದೆ, ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದೆ.
ಹ್ಮ್.
ಬೆಳಗ್ಗೆ ಎದ್ದು ತರಕಾರಿ ಪಲ್ಯ ಮಾಡಿ, ಮೊಳಕೆ ಕಾಳು ಸಾಂಬಾರು ಮಾಡಿ, ರೈಸ್ ಮಾಡ್ಕೊಂಡು ಪುಳಿಯೋಗರೆ ಕಲಿಸ್ಕೊಂಡು, ಇವಾಗ ಊರಿಗೆ ಹೋಗಿ ಅಲ್ಲಿ ರೈಸು ಮತ್ತು ವಡೆ ಕಾಳು ನೆನೆ ಹಾಕಿದ್ದಾರೆ ಅಲ್ಲೇ. ಅಲ್ಲಿ ಹೋಗಿ ಇವಾಗ ವಡೆ ಮಾಡ್ಕೊಂಡು ರೈಸ್ ಮಾಡ್ಕೊಂಡ್ರೆ, ಹಪ್ಪಳ ಮಾಡ್ಕೊಂಡ್ರೆ ಅಡುಗೆಗೆ ಆಗುತ್ತೆ. ಇನ್ನೊಂದು ಅರ್ಧ ಗಂಟೆ ಒಳಗೆ ಹೋಗ್ತೀವಿ ಅಲ್ಲಿಗೆ. ಅಲ್ಲಿ ಹೋದ್ಮೇಲೆ ಮಿಕ್ಕಿರೋ ಅಡುಗೆ ಎಲ್ಲ ಮಾಡಿಬಿಟ್ಟು ಬೇಗ ಬೇಗ ಎಡೆ ಇಟ್ಬಿಡ್ಬೇಕು. ಯಾಕೋ ತಲೆ ಎಲ್ಲ ತಿರುಗ್ತೈತೆ ಅಂತ ವಿಡಿಯೋ ಹಿಡ್ದೆ.
ಇಲ್ಲ, ಅದೇನು ಗೊತ್ತಾ, ನಾವು ಬೆಳಗ್ಗೆ ಹೇಗಿದ್ವು?
ಬೇಗ ಎದ್ವಲ್ಲ. ಆಮೇಲೆ ನನಗೆ ಯಾಕೋ ನಿನ್ನೆಯಿಂದನೂ 4 ಗಂಟೆಗೆಲ್ಲ ಎಚ್ಚರ ಆಗ್ಬಿಡ್ತೈತೆ.
ಹಾ, ಎದ್ಬಿಡ್ಬ.
1 ಅವರು
ಹಾ, ಎದ್ಬಿಡ್ಬೇರೆ, ಮೊಬೈಲ್ ನೋಡ್ತಾ ಕೂತಿದ್ದೆ ನೀನು.
ಇನ್ನೇನ್ ಮಾಡೋದು, ನಿದ್ದೆ ಬರ್ತಿಲ್ಲ.
ಏ, ನೀನ್ ಮೊಬೈಲ್ ಇಟ್ಕೊಂಡ್ರಿ.
ನಿನ್ನೆ ಫೋನ್ ಇಟ್ಕೊಳ್ಳಿಲ್ಲ ನಾನು, ನಿನ್ನೆ ನಿದ್ದೆ ಬರ್ಲಿಲ್ಲ.
ಹಲೋ,
ಒಂದ್ ಅರ್ಧ ಗಂಟೆ ಹಂಗೆ ಇದ್ ಮಾಡ್ಕೊಂಡ್ ಮಲ್ಕಂಡೆ.
ಇದ್ದಿದ್ದ ನಿದ್ದೇನು ಹೋಯ್ತಲ್ಲ.
ಇವತ್ತು ಅಷ್ಟೇ, ಅದೇ ಸೇಮ್ ಟೈಮ್ ಎಚ್ಚರ ಆಗ್ಬಿಡ್ತು, ನಿದ್ದೆನೆ ಬರ್ತಿಲ್ಲ. ಇನ್ನೇನ್ ಮಾಡೋದು, ಹಂಗು ನೋಡ್ದೆ ಹಿಂಗು ನೋಡ್ದೆ ನಿದ್ದೆ ಬರ್ತಿರ್ಲಿಲ್ಲ. ಫೋನ್ ಇಟ್ಕೊಂಡೆ, ಒಂದ್ 5 ನಿಮಿಷ ಫೋನ್ ನೋಡಿದ್ದು. ಆಮೇಲೆ ಮತ್ತೆ ಸ್ವಲ್ಪ ನಿದ್ದೆ ಬಂತು, ಮಲ್ಕಂಡೆ. ಕಣ್ಬಿಟ್ಟು ನೋಡ್ತೀನಿ, ಆಗ್ಲೇ 6 ಗಂಟೆ ಆಗ್ಬಿಟ್ಟಿದೆ. ಆವಾಗ ಎದ್ದು ಓಡ್ ಬಂದು ಸ್ನಾನ ಮಾಡಕ್, ಶಾಂಪು ಬೇರೆ ಇಲ್ಲ, ಸ್ನಾನಕ್ಕೆ ಹೋಯ್ತೀನಿ, ಶಾಂಪು ಇಲ್ಲ. ಆಗ ಪಕ್ಕದ ಮನೆಯವ್ರ ಹತ್ರ ಒಂದು ಶಾಂಪು ಇಸ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಷ್ಟೆಲ್ಲ ಕೆಲಸ ಮುಗಿಸಿ ಇವಾಗ ಊರ್ಗ್ ಹೋಗ್ತಾ ಇದೀವಿ. ತುಂಬಾ ತಲೆ ಸುತ್ತೈತೆ, ತಲೆ ನೋಯ್ತೈತೆ.
ಇನ್ನು ಹೊಸ ಮನೆ ಅಲ್ವಾ?
ನಾವ್ ಅರಸ್ಕೊಂಡಿದೀವಲ್ವಾ, ನಮ್ಗೆ ಒಳ್ಳೇದಾಗಿದೆ, ಮಾಡ್ಲೇಬೇಕು. ಎಷ್ಟೇ ಕಷ್ಟ ಆದ್ರೂ ಬಿಡಲ್ಲ, ಮಾಡ್ತೀವಿ ನಾವಿರೋವರೆಗೂ. ಇವತ್ ಸ್ವಲ್ಪ ತುಂಬಾ ಜನನ ಯಾರು ಕರೀತಾ ಇಲ್ಲ, ನಾವು ಬರೀ ಮನೆಗಷ್ಟೇ ಮಾಡ್ತಾ ಇರೋದು. ನನ್ಗೆ ಯಾಕೋ ಆಯ್ತಾ ಇಲ್ಲ. ಊರ್ಗೆ ಹೋಗಿದ್ದಾಯ್ತು. ಊರಿಗೆ ಹೋದ್ಮೇಲೆ 10:30ಗೆ ರಾಹುಕಾಲ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟರೊಳಗೆ ಪೂಜೆ ಮುಗಿಸ್ಬೇಕು ಅಂತ ಇತ್ತು. ನಾವು ನೋಡಿದ್ರೆ ರೈಸ್ ಮಾಡ್ಕೊಂಡು ಹೋಗಿರಲಿಲ್ಲ, ಮತ್ತು ವಡೆ ಒಂದು ಪೆಂಡಿಂಗ್ ಇತ್ತು, ಅವೆರಡು ಮಾಡಬೇಕಿತ್ತು. ಊರಲ್ಲಿ ಹೋದರೆ ಊರಲ್ಲಿ ಒಲೆ ಉರಿತಾನೆ ಇಲ್ಲ, ಕಮ್ಮಿ ಉರಿತಾ ಇದೆ. ವಡೆಗೆ ಇನ್ನೂ ಕಾಳು ಆಡಿಸಿಲ್ಲ. ಆವಾಗ ನಮ್ಮಮ್ಮ ಕಾಳು ಆಡಿಸ್ಕೊಂಬಂದು ಕೊಟ್ಟರು. ಒಂದೊಬ್ಬೆ ಎಡೆಗೆ ಪೂಜೆಗೆ ಇಕ್ಬಿಡೋಣ, ಆಮೇಲೆ ಊಟ ಲೇಟಾಗಿ ಮಾಡಿದ್ರಾಯಿತು ಅಂತೇಳಿ ನಾವು ಕಾಳು ಆಡಿಸ್ಕೊಟ್ರು.
ವಡೆನ ಬೇಯಿಸ್ಕೊಂಡು ರೈಸ್ ಮಾಡಿ ಇಟ್ಕೊಂಡು ಇನ್ನೊಂದು 10 ನಿಮಿಷ ಇದ್ದಿದ್ದು ಪೂಜೆಗೆ ಸರಿ ಅಂತ ಹೇಳಿ ಎಡೆ ಎಲ್ಲ ಇಟ್ಬಿಟ್ಟು, ನಾನು ಜಾಸ್ತಿ ಯಾರಿಗೂ ಹೇಳಿರಲಿಲ್ಲ, ನನಗೂ ಹುಷಾರಿರಲಿಲ್ಲ, ಮಾಡೋಕ್ಕಾಗಲ್ಲ ಈ ಸಲ ಅಂತ ಹೇಳಿ ಬರೀ ನಾನು ನಮ್ಮ ಮನೆಯವರಷ್ಟೇ ನಾವು ಮಾಡಿದ್ದು. ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಒಬ್ಬರು, ಮತ್ತು ನಮ್ಮ ಅತ್ತಿಗೆ ಮಕ್ಕಳು, ಪೂಜೆ ಮಾಡಿ ಎಡೆ ಇಡ್ತೀನಲ್ಲ ಅವ್ರ ಮಕ್ಕಳು ಅಷ್ಟೇ ಜನನ ನಾನು ಕರೆದಿದ್ದು ಅಷ್ಟೇ. ನಾನು ಇವತ್ತು ಹಬ್ಬಕ್ಕೆ ನಾನು ಒಬ್ಬಿಟ್ಟು, ವಡೆ ಮತ್ತು ಪುಳಿಯೋಗರೆ, ಅನ್ನ, ಸಾಂಬಾರು, ಒಂದು ತರಕಾರಿ ಪಲ್ಯ, ಹಪ್ಪಳ ಇಷ್ಟು ಮಾಡಿದೆ ನಾನು. ನಾನು ಎಡೆಗೆ ಪೂಜೆಗೆ ಇಟ್ಟಿರ್ತೀನಲ್ಲ, ನಾನು ಮುತ್ತೈದೆ ಏನೇನು ಹಾಕೋತಾರೆ, ಬಳೆ, ಸೀರೆ, ಅರಿಶಿನ ಕುಂಕುಮ ಇದೆಲ್ಲವನ್ನು ನಾನು ಪ್ರತಿ ವರ್ಷವೂ ಅವ್ರ ಮಗಳಿದ್ದಾರೆ, ಹಾಗಾಗಿ ಅವ್ರ ಮಗಳು ಕೊಡ್ತಾ ಬಂದಿದ್ದೀನಿ. ಈ ವರ್ಷವೂ ಅಷ್ಟೇ ಅವ್ರ ಮಗಳು ಕೊಟ್ಟೆ ನಾನು. ಅವ್ರ ಮಗಳು ನೋಡಿದ್ರಲ್ಲ, ಅವಳೇ ನಮ್ಮ ಅತ್ತಿಗೆ ಮಗಳು, ಇವ್ರು ನಮ್ಮ ಅತ್ತೆ.
ಮತ್ತು ಒಂದು 3 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋಣ ಅಂತೇಳಿ ಕೊಟ್ಬಿಟ್ಟು ನಮ್ಮ ಅತ್ತೆಗೆ, ನಮ್ಮ ಚಿಕ್ಕಮ್ಮನಿಗೆ ಮತ್ತು ನಮ್ಮ ಅಮ್ಮನಿಗೆ 3 ಜನ ಕೊಟ್ಬಿಟ್ಟು ಆಶೀರ್ವಾದ ತೊಗೊಂಡೆ. ಅದಾದಮೇಲೆ ನಾನು ಊಟ ಮಾಡೋ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ 2 ಗಂಟೆ ಆಗೋಯಿತು, ಲೇಟೇ ಆಗಿಬಿಡ್ತು. ಊಟ ಮಾಡಿಬಿಟ್ಟು ನಾನಿವಾಗ ಇನ್ನೇನು ಹೊರಡೋಣ ಒಂದು 3 ಗಂಟೆ ಹಿಂಗೆ ಅಂತೇಳಿ ನಮ್ಮ ಪುಟಾಣಿ ಜೊತೆ ಆಟ ಆಡ್ತಾಯಿದ್ದೆ. ನಮ್ಮ ಪುಟಾಣಿ ಅವ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಿದ್ದಾನೆ, ಮುತ್ತು ಕೊಡು ಅಂದರೆ ಮುತ್ತೇ ಕೊಡಲ್ಲ. ಆವಾಗ ಕೊಡ್ತಾ ಇದ್ದ, ಇವಾಗ ಯಾಕೋ ಮರ್ತೋಗ್ಬಿಟ್ಟಿದ್ದಾನೆ. ಕೊಡು ಅಂದರೆ ಹೊಡಿತಾ ಇದ್ದಾನೆ. ಅವನ ಜೊತೆ ಆಟ ಆಡಿಕೊಂಡು ಅವ್ನು ಬಿಟ್ಬಿಟ್ಟು ಬರಬೇಕಲ್ಲ ಅಂತ ಒಂದಷ್ಟು ಬೇಜಾರು. ಊರಿಂದ ಇವಾಗ ನಾಳೆ ಗಣೇಶನ ಹಬ್ಬ ಇರೋದ್ರಿಂದ ಹೊರಡೋಣ ಅಂತೇಳಿ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣನೂ, ನಮ್ಮ ಅತ್ತಿಗೆ ಅವ್ರ ಊರಿಗೆ ಹೋಗ್ತಾಯಿದ್ರು ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ. ಹಾಗಾಗಿ ಅವ್ರ ಜೊತೆನೇ ನಾವು ಊರಿಗೆ ಕೆ ನಗರಕ್ಕೆ ಬಿಡಿಸ್ಕೊಂಡು ಅದಾದಮೇಲೆ ನಮ್ಮ ಪಾಪನ ಹೋಗು ಅಂತ ಹೇಳಿದ್ರೆ ಅವ್ನು ಹೋಗದೆ ಅಳ್ತಾ ಇದ್ದಾನೆ ನೋಡಿ. ಇದಾದಮೇಲೆ ನಾನು ಇಷ್ಟೇ ಇವತ್ತಿನ ವೀಡಿಯೋ ಮಾಡಿದ್ದು. ನೆಕ್ಸ್ಟ್ ಡೇ ಗಣೇಶನ ಹಬ್ಬದ ವೀಡಿಯೋ ಮಾಡಿದ್ದೀನಿ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆಮೇಲೆ ಯಾಕಮ್ಮ? ಹೋಗು, ಹೋಗಿದ್ ಬರ್ ಅಲ್ಲಿಗೆ.
ಹೋಗ ನಡಿ ಅಂತ.
ನಾವು ಹೋಗೋಣ. ಹೋಗ್ಯಪ್ಪ, ಅಪ್ಪನ ಜೊತೆ ಹೋಗು. ಕಾರ್ ಕಾರ್ ಓಡ್ಸು, ಕಾರ್ ಓಡ್ಸು, ಕಾರ್ ಹಾಕು, ಹೋಗು. ಇಲ್ಲಿ ಇಲ್ಲಿ ನೋಡಿಲ್ಲಿ.
ಬಾಯ್ ಬಾಯ್, ಹೋಗಿದ್ ಬರಾಗು.
ಹ್ಮ್.
Bye bye. Hi hello, welcome back to my channel. ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಇವತ್ತು ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ರೆಡಿ ಆಗ್ತೀವೋ ದೇವ್ರನ್ನೂ ಸಹ ಅಷ್ಟೇ ಅಲಂಕಾರ ಮಾಡಬೇಕು. ಯಾಕಂದರೆ ದೇವರು ಕೂಡ ಅಲಂಕಾರ ಪ್ರಿಯ ಅಂತ ಹೇಳ್ತಾ ಬನ್ನಿ, ನಾನು ದೇವ್ರ ಮನೆಯ ಯಾವ ರೀತಿ ಅಲಂಕಾರ ಮಾಡಿದ್ದೀನಿ, ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ನಿಮಗೂ ತೋರಿಸ್ತೀನಿ ಅಂತ ಹೇಳ್ತಾ ಬನ್ನಿ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಇವರು ಪಂಚೆ ಶಲ್ಯ ಹಾಕೊಂಡು ಪೂಜೆಗೆ ರೆಡಿಯಾಗಿದ್ದಾರೆ. udbhav ಪಂಚೆ ಹಾಕೊಂಡಿದ್ದಾನೆ. ಬನ್ನಿ ಇವಾಗ, ಬನ್ನಿ ಬೇಗ.
ಬನ್ನಿ ಇವಾಗ ನೋಡಿ ನಮ್ಮ ದೇವ್ರ ಮನೆ. ಸಿಂಪಲ್ ಆಗಿರೋ ಸ್ಯಾರಿ ವೇರ್ ಮಾಡಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಕರೋತಿ ಆರೋಗ್ಯಂ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ಬುದ್ಧಿ ವಿನಾಶಾಯ
ದೀಪೋ ಹರತಿ ಪಾಪಾನಿ ಸಂಧ್ಯದೀಪ ನಮೋಸ್ತುತೆ.
ದೀಪರ್ಜ್ಯೋತ ದೀಪ ನಾವು ಕೊಡೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜೋ ಸುರೈರಪಿ.
ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಜ ಪೂಜ್ಯೋತೋ ಸುರೈರಪಿ. ಓಂ ನಮೋ ತಸ್ಮೈ ಗಣಾಧಿಪತಿಯೇ ನಮಃ.
ನಮೋ ನಮಸ್ತೆ.
ಗಂ ಗಣಪತಯೇ ನಮಃ.
ಗಂ ಗಣಪತಿಯೇ ನಮಃ, ಗಂ ಗಣಪತಿಯೇ ನಮಃ, ಗಂ ಗಣಪತಿಯೇ ನಮಃ.
ಗಂ ಗಣಪತಯೇ ನಮಃ. ಗಂ ಗಣಪತಯೇ ನಮಃ. ವಿಘ್ನ ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ.
ಸರಿ. ಮಹಾಲಕ್ಷ್ಮೀ ನಮೋಸ್ತುತೇ. ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇನ್ನು ರಾಖಿ ಹೋಗಿಲ್ಲ.
ರಾಖಿ ಎಲ್ಲ ಮನೇದು.
ಮುಗಿಸಿದ್ದಾಯಿತು. ಇವಾಗ ಪೂರಿಗೆ ರೆಡಿ ಮಾಡಿಟ್ಟಿದ್ದೀನಿ. ಚಟ್ನಿ ಆಲ್ರೆಡಿ ರುಬ್ಬಿದ್ದೀನಿ. ಪೂರಿ ಮಾಡಿಬಿಟ್ಟು ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ. ಜಸ್ಟ್ ಪೂಜೆ ಮುಗಿಸಿದ್ದಾಯಿತು. ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ, ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಮ್ಮ udbhav ಈ ಏರಿಯಾದಲ್ಲೇ ಕೂರಿಸಿದ್ರು. ನಮ್ಮ ಏರಿಯಾದಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಬಂದು ಬಂದು ಮಾಡ್ತಾನೇ ಇದ್ದ, ಗಣಪತಿ ಕೂರಿಸಿಲ್ಲ, ಇನ್ನೂ ಕೂರಿಸಿಲ್ಲ ಅಂತ. ಗೊತ್ತಲ್ಲ ಮಕ್ಕಳಿಗೆ ಗಣಪತಿ ಅಂತಂದರೆ ಎಷ್ಟಿಷ್ಟ, ಕೂರಿಸಿದಾರ ಅದೆಲ್ಲ ನೋಡೋದು ಅಂದರೆ ಇಷ್ಟ. ಅದೇ ರೀತಿ ನನ್ನ ಮಗನಿಗೂ ಅಷ್ಟೇ ತುಂಬ ಇಷ್ಟ, ತುಂಬ ಸಲ ಹೋಗಿ ಬಂದಿದ್ದ. ಹಾಗಾಗಿ ಎಲ್ಲಾದರೂ ಗಣಪತಿ ಕೂರಿಸಿರೋ ಹತ್ರ ಹೋಗೋಣ ಅಂತೇಳಿ ರೆಸ್ಟ್ ಮಾಡಿ ಸಂಜೆ ಹೋದ್ವಿ. ಗಣಪತಿ ಎಲ್ಲ ದರ್ಶನ ಮಾಡಿದ್ದಾಯಿತು. ಅದಾದಮೇಲೆ ಪಕ್ಕದಲ್ಲೇ ಚಂದ್ರಮೌಳೇಶ್ವರ ಟೆಂಪಲ್ ಇತ್ತು, ಅಲ್ಲಿಗೂ ಸಹ ಹೋಗಿ, ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು, ಯಾವಾಗೂ ಹೋಗಿರಲಿಲ್ಲ. ತುಂಬ ಹಳೇ ಕಾಲದ ದೇವಸ್ಥಾನ, ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಸ್ಸು, ನೆಮ್ಮದಿ ಎಲ್ಲ ಕೊಟ್ಟು ದೇವರು ಚೆನ್ನಾಗಿಟ್ಟಿರಲಿ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ, ನೆಕ್ಸ್ಟ್ ನಾವು udbhav ಕೇಕ್ ತಿನ್ನಬೇಕು ಅಂತ ಹೇಳ್ತಿದ್ದ ಅಂತೇಳಿ ಕೇಕ್ ತಿನ್ನೋಕೆ ಕರ್ಕೊಂಡೋಗಿದ್ವಿ. ಕೇಕೆಲ್ಲ ತಿನ್ಕೊಂಡು ನಮ್ಮ ಏರಿಯಾದಲ್ಲೂ ಗಣಪತಿ ಕೂರಿಸಿದ್ರು, ಹಾಗೆ ಬರ್ತಾ ನೋಡ್ಕೊಂಡು ಬಂದ್ವಿ. ಇವತ್ತಿನ ದಿನ ಹೀಗೋಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.